I should be very frank because I don't know. ಬೇಡ, ಯಾಕೆ ಎಷ್ಟು ಇದೆಯೋ ಜೀವನ ಅಷ್ಟು ಕಳ್ಕೊಂಡು ಹೋಗ್ಬಿಡೋಣ, ಸಾಕು, ಇನ್ನು ಯಾಕೆ ಅನ್ಸ್ಬಿಡ್ತು, ಬೇಡ.
ಹಾಗೂ ಅನ್ಸ್ಬಿಡ್ತಾರೆ.
So I told only one thing that I have to finish forty five D K D and then ಒಂದೆರಡು ಮೂರು ಆ್ಯಡ್ಸ್ ಇತ್ತು, ಅದೆಲ್ಲ ಫಿನಿಶ್ ಮಾಡಬೇಕು. ಅದು ಅಷ್ಟರಲ್ಲಿ ನಾನು I have to finish my work. So ಎಷ್ಟಿದೆ ಟೈಮು? ಫಸ್ಟ್ ಡೇ ಕೀಮೋ ಬೇಕಾದ್ರೆ ಸ್ವಲ್ಪ ಭಯ ಆಯಿತು, ಸ್ವಲ್ಪ ಅಳು ಎಲ್ಲ ಮಿಸ್ ಆಗಿತ್ತು. Then I was scared, what what is it, how will how will the chemo be, ಏನಪ್ಪ ಹಿಂಗೆ.
ಈಗ ಒಂದ್ಸರಿ ಹಿಂತಿರುಗಿ ನೋಡಿದ್ರೆ ಆ ಕ್ರೂಷಲ್ ಪೀರಿಯಡ್ ಇಷ್ಟೆಲ್ಲ ಕೆಲಸ ನೀವು ಮಾಡಿದ್ದು
ನನಗೆ ಒಂದೊಂದು ಕ್ವಶನ್ ರೇಸ್ ಆಗುತ್ತೆ, ಇದು ಆಯ್ತಾ, ನನ್ನ ಕೈಲಿ ಆಯ್ತಾ? It's very easy to say sorry ಅನ್ನೋ ವರ್ಡು ತುಂಬ ಈಸಿ, ಬಟ್ ಥಿಂಕ್ ಮಾಡಿದಾಗ ತುಂಬ ಆಳವಾಗಿ ಹೋಗುತ್ತೆ ಅರ್ಥ. Are I'm very correct or not, but ಜೀವನ ಇರೋವರೆಗೂ I can't forget you.
Please.
ಇವತ್ತು ಇಷ್ಟು ಮಟ್ಟಕ್ಕೆ ಬಂದು ಕೂತಿದ್ದೀನಿ ಅಂದರೆ I think it's I give that credit to her.
ಬಹುಶಃ ಇದೊಂದು ದೊಡ್ಡ ದಾಖಲೆ ಇದು.
ಹೌದು.
ಯಾಕಂದರೆ ಇಂಥ ಒಂದು ಸಂದ ಪರಿಸ್ಥಿತಿಯಲ್ಲೂ ಎರಡು ಈ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ಮುಗಿಸಿದ್ದು ಅದ್ಭುತ ಅದು.
ಹ್ಞೂ. ಹೌದು, ಹಾಂ, ಎಸ್. ಆಮೇಲೆ ಡಿ ಕೆ ಡಿ ಇದ್ದಿದ್ದು ಒಳ್ಳೇದಾಯಿತು ಅವರಿಗೆ, because ಅದರಲ್ಲಿ ಅವರೇನು ತುಂಬ ಎದ್ದೋಗ್ಬೇಕಿಲ್ಲ, ಧೂಳಿಲ್ಲ, ಏನಿಲ್ಲ.
ಇಲ್ಲ, ಹೌದು
ಆಮೇಲೆ ಇವ್ರು ಸ್ವಲ್ಪ ದೂರ ಕೂತಿರ್ತಾರಲ್ಲ, ಆ ಜಡ್ಜಸ್ ಆ ಕಡೆ ಇದ್ದರೆ ಇವ್ರು ಒಬ್ರು ಈ ಕಡೆ ಇರ್ತಾರೆ.
ಹೌದು.
ಆಮೇಲೆ ಆಲ್ ಆಫ್ ದೆಮ್ ಯಾರನ್ನೂ ಹತ್ರನೇ ಬಿಡ್ತಿರ್ಲಿಲ್ಲ. In fact D K D finale ದಿವಸ ನಾನು ಅವ್ರಿಗೆ thanks ಹೇಳಿದೆ ಅಲ್ಲಿ. ಆ ಟೈಮಲ್ಲಿ ಈ ಡಾನ್ಸ್ ಮಾಸ್ಟರ್ಸಿಗೂ ನಾನು ಹೇಳಿದಾಗ ಏನು ಏನಕ್ಕೆ thanks ಹೇಳಿದೆ ಅಂದರೆ ಅವ್ರಿಗೆ, ದೇವರ್ ಆ ಹುಡುಗರಿಗೆ ಎಲ್ಲರಿಗೂ ಗೊತ್ತಿತ್ತು, everybody knew by then because he had spoken about it, ಮಾತಾಡಿದ್ರು ಅವ್ರು ಅದ್ರ ಬಗ್ಗೆ.
ಹ್ಞೂ
ಎಲ್ಲರೂ ಏನೂ ಆಗಿಲ್ಲ ಅನ್ನೋ ಥರನೇ ಇದ್ದರು Ganapathi. There was no change, ಅಲ್ಲಿ ಏನೂ ಚೇಂಜೇ ಇರಲಿಲ್ಲ ಅಲ್ಲಿ. ಸೊ ಈಚ್ ಒನ್, ಇವರು ರಕ್ಷಿತಾ ಅವರು ಇರ್ಬೋದು, ಆಮೇಲೆ ಅರ್ಜುನ್, ಎಲ್ಲರೂ ಅಷ್ಟೇ, ಎವ್ರಿಬಡಿ. ಸೊ ಅದು ಏನು ನಾನು ಹೆಂಗೆ ತೊಗೊಂಡೆ, ನಾನು ಆ ಥರ ಮಾಡಲೇ ಇಲ್ಲ ಗಣಪತಿಯವರೇ. ನೆಕ್ಸ್ಟ್ ಮಿನಿಟ್ ಏನಾಗುತ್ತೆ,
ಬಟ್ ಒಳಗಡೆ ಒಂದು ತಳಮಳ ಸಾಗ್ತಾ ಇತ್ತು.
ಅದು ತುಂಬ ಇತ್ತು, ಅದು ತುಂಬ ಇತ್ತು. ತೋರ್ಸೋಕ್ಕೂ ಆಗಲ್ಲ ಕೆಲವು ಸರಿ, ಪಬ್ಲಿಕಲ್ಲಿ ತುಂಬ ಜನ ಇರ್ತಾರೆ. ಆ್ಯಂಡ್ ಸೆಕೆಂಡ್ ಥಿಂಗ್, ಅವ್ರಿಗೂ ಹರ್ಟ್ ಆಗುತ್ತೆ, ನಮಗೆ ಹರ್ಟ್ ಆದಂಗೆ ಅವ್ರಿಗೂ ಹರ್ಟ್ ಆಗುತ್ತೆ. ಅವ್ರ ವಿಷಯ ಬಂದಾಗ ತುಂಬ ಜನ ಕಣ್ಣಲ್ಲಿ ನೀರು ಹಾಕ್ಕೊಂಡು, ಅರ್ಜುನ್ ಅವ್ರ ಕಾಲ ಹತ್ರ ಕೂತ್ಕೊಂಡು ಹಿಂಗೆ ಇಟ್ಕೊಂಡ್ಬಿಟ್ಟು ಹತ್ಬಿಟ್ರು ಅವರು.
ಹೌದು.
ಆ ಥರ ಲಾಟ್ಸ್ ಆಫ್ ಎಲ್ಲರೂ ಅಷ್ಟೇ, ಎಲ್ಲ ಆ್ಯಕ್ಟರ್ಸು ಅಷ್ಟೇ. ಆಮೇಲೆ ದುಬೈ ಏನೋ ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಎಲ್ಲರೂ ಬಂದು ಮೀಟ್ ಮಾಡಿದ್ರು. ಅವ್ರಿಗೆಲ್ಲ ಅಷ್ಟರೊಳಗೆ ಗೊತ್ತಾಗಿತ್ತು ಅವರಿಗೆ. ನಾನು ಇಂಡಸ್ಟ್ರಿ ಈ ಥರ ಅವ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದು ನನಗೆ ದೊಡ್ಡ ಸರ್ಪ್ರೈಸ್ ಅಂತ ಏನು ಅನ್ನಿಸ್ಲಿಲ್ಲ. ಯಾಕಂದರೆ ಅವರು ಎಲ್ಲರನ್ನೂ ಇಷ್ಟಪಡ್ತಾರೆ, ಆಮೇಲೆ ಅವರೆಲ್ಲ ಇವ್ರನ್ನ ಇಷ್ಟಪಡ್ತಾರೆ.
ಹೌದು.
So it was like few people I called and told. ಅವ್ರು ಯಾರ್ಯಾರಿಗೆ ಹೇಳು ಅಂತ ಹೇಳಿದ್ರು, ನಾನು ಫೋನ್ ಮಾಡಿ ನಾನೇ ಹೇಳಿದೆ. ಇನ್ನು ಧೈರ್ಯ ಅದೆಲ್ಲ ಅಂದರೆ ಧೈರ್ಯವಾಗಿರಲೇಬೇಕಾಗಿತ್ತು. ಮುಂದಿಂದೇನು ಅಂತ ನೋಡಬೇಕು, ಅದ್ರ ಬಗ್ಗೆ ಡಿಸಿಷನ್ಸ್ ತೊಗೋಬೇಕು. ಡಾ ಡಾಕ್ಟರ್ಸ್ ತಗೊಂಡಿದ್ದ ಡಿಸಿಷನ್ಗೆ ಓಕೆ ಅಂತ ಹೇಳೋದು ಒಂದು ಹರ್ಟ್ ಆಗ್ತಾಯಿತ್ತು, ಅದು ಏನು. So we just went on. ದೇವ್ರು ಹೆಂಗೆ ಕರ್ಕೊಂಡು ಹೋದ ಹಂಗೆ ಹೋದ್ವಿ. ಈಗ
ಈ ಕಿಮೋ ಆರಂಭ ಆದ ಮೇಲಿನ ಆ ದಿನಗಳು ಹೇಗಿದ್ವು?
ಹ್ಞೂ ಕೀಮೋ ಅದು ಫೋರ್ ಸೈಕಲ್ಸ್ ಇತ್ತು, ಫೋರ್ ಇತ್ತು. ಅದರಲ್ಲಿ ಎರಡು ಕೀಮೋ ಅಂದರೆ ಟ್ವೆಂಟಿ ಒನ್ ಡೇಸ್ ಅದು ಒಂದು cycle. First and the eighth day was the chemo. ಏನು ಯಾರಿಗೂ ತೊಂದರೆ ಕೊಡ್ತಿರ್ಲಿಲ್ಲ, ಏನಿಲ್ಲ. There were no side effects. Vomiting ಆಗುತ್ತೆ ಅಂತ ಮಾತ್ರೆಗಳು ಕೊಟ್ಟಿರೋರು. ಆಮೇಲೆ ಹಾಂ ಹೇರ್ ಲಾಸ್ದು ಹೇಳಿ
Hair loss
ಆ್ಯಕ್ಚುಲಿ ಹೇರ್ ಲಾಸ್ ಆಗಿರಲಿಲ್ಲ.
ಏನೂ ಆಗಲಿಲ್ಲ ಗಣಪತಿ.
ಇಲ್ಲ.
ಆಮೇಲೆ ಅವರು ಡಾಕ್ಟರ್ಸ್ ಕೂಡ ಅಷ್ಟೇ, they were all surprised. Hair loss ಅಂದರೆ ಹಿಂಗೆಲ್ಲೆಲ್ಲೋ ಒಂದೊಂದು ಕು ಅವ್ರದ್ದು ಪ್ಯಾಚಸ್ಸಲ್ಲಿ ಹೋಗುತ್ತಂತೆ. ಲಕ್ಕಿಲಿ ವಾಮಿಟಿಂಗ್ ಆಗಲಿ, ಫೀವರ್ ಆಗಲಿ, hair loss nothing was there, nothing was there. He came through everything. ಎಲ್ಲ ದಿವಸನೂ ಹೋಗೋದು, ಸಾಯಂಕಾಲ ಮನೆಗೆ ವಾಪಸ್. ಸೊ it was ಎಲ್ಲರದು ಆಶೀರ್ವಾದ ಅಷ್ಟೇ ಅದು. ಆಮೇಲೆ ಅವ್ರಿಗೆ ಮನಸ್ಸಲ್ಲಿದ್ದಿದ್ದ ಧೈರ್ಯ ಸ್ಥೈರ್ಯ ಅದ್ರ ಬಗ್ಗೆ ನಾನು ಮಾತೇ ಆಡೋಕ್ಕಾಗಲ್ಲ. ಯಾಕಂದರೆ ಅವ್ರು ಅದನ್ನೆಲ್ಲ ಮನಸ್ಸನ್ನ ಗಟ್ಟಿಯಾಗಿ ತಗೊಂಡು we both stepped into the treatment. ಅಲ್ಲೂ ಅಷ್ಟೇ, ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಜೊತೆಗೆ ಹೋಗೋದು ಮತ್ತೆ ಬರೋದು ಹೋಲ್ ಡೇ. ಆಮೇಲೆ Nivedita and her friends and ಇವ್ರ ಫ್ರೆಂಡ್ಸು, ನಮ್ಮ ಇಂಡಸ್ಟ್ರಿ, ಆ ಫ್ಲೋರಲ್ಲಿ ಎಲ್ಲರೂ ನಮ್ಮವರೇ ಇರೋರು ಅವತ್ತು. So it went on like that ಅಷ್ಟೇ.
ಸಿನಿಮಾ ಶೂಟಿಂಗಿಗೆ ಈ ಕಾರಣಕ್ಕಾಗಿ ನೀವು ಕೆಲವು ದಿನ ಅವರೊಟ್ಟಿಗೆ ಸಾಗಿದ್ರಿ ಕಾಣುತ್ತೆ.
ಹೌದು, ಕೆಲವೊಟ್ಟಿಗೆಲ್ಲ ತುಂಬ ದಿನ ಡಿ ಕೆ ಡಿನೂ ಅಷ್ಟೇ, ಶೂಟಿಂಗ್ ಅಷ್ಟೇ, ಬೆಳಗ್ಗೆ ಹೋಗ್ಬಿಟ್ಟು ಸಾಯಂಕಾಲ ಒಟ್ಟಿಗೆ ಬರ್ತಾಯಿದ್ದೆ.
ನಾನು ಇಷ್ಟೊತ್ತು ಗೀತಮ್ಮನ ಹತ್ರ ಮಾತಾಡ್ತಾ ಇದ್ದೆ. ಈ ವಿಷಯವನ್ನ ನಿಮಗೆ ಹೇಳ್ದೇನೆ ಅವರು ಎರಡು ಆಪರೇಷನ್ ನಿಮಗೆ ಮಾಡಿಸಿದ ಕಥೆಯನ್ನೆಲ್ಲ ಹೇಳಿದರು.
<laughs> ಅಂದರೆ ನನಗೆ ಗೊತ್ತಿಲ್ಲ, ಬಟ್ ಸಡನ್ ಸಡನ್ ಓಕೆ ಅಂತ ಆಗ್ತಿದೆ. ನಮ್ಗೆ ಯಾಕೆ ಯಾಕೆ ಹಿಂಗೆ ಆಗ್ತಿದೆ, but I was little worried, ಏನೋ ಇದೆ, something is wrong, but might be it is not there. ಎರಡು ಇದರಲ್ಲಿದೆ, ಒಂದು ಹಠದ ಒಂದು ಒಂದು ಒಂದೇ ಒಂದು ಇದಿರ್ತಲ್ಲ, no it it won't be there, why should why why will I get ಅನ್ನೋದೊಂದಿರುತ್ತೆ. But ಅದೇನೋ unfortunately my this one was like that. But ಆ ಟೈಮ್ಲೇ ನಮ್ಮದು ಭೈರತಿ ರಣಗಲ್ ಫಿನಿಶಿಂಗು, then ಎಲೆಕ್ಷನ್ಸ್, ಗೀತಾ ಎಲೆಕ್ಷನ್ಸ್ ಅದೆಲ್ಲ was little tired and
ನಿಮ್ಮ ಬಹುಶಃ ಟಯರ್ಡ್ ಅಂದ್ರೆ ಏನಂತ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಬಟ್ ಲಿಟಲ್ ಟಯರ್ಡ್ ಅಂದರೆ not not because of work.
ಗೊತ್ತಾಯ್ತು.
ಈ ಎರಡು ಸತಿ ಸರ್ಜರಿ ಆಯ್ತಲ್ಲ, ಸ್ವಲ್ಪ ಲಿಟಲ್ it was.
ಹ್ಮ್.
ಆಮೇಲೆ ಬೇರೆ ಇನ್ನೊಂದು ಸತಿ ಬಂತು ಅಂತ ಹೇಳಿದ್ರು, ಅವಾಗ ಸ್ವಲ್ಪ ಡಿಸ್ಟರ್ಬ್ ಆಯ್ತು, ಏನಪ್ಪ ಅಂತ. ಆಮೇಲೆ one fine day third third ಇದಾಯಿತು. ಅದಾದಮೇಲೆ ರಿಪೋರ್ಟ್ ಕೇಮ್, ಅವಾಗ they confirm that they should do.
ಅದೇ ಕಾರಲ್ಲಿ ಕೂತು ನಿಮಗೆ ಫಸ್ಟ್ ಹೇಳಿದ್ರಂತಲ್ಲ, ಅವತ್ತು ಹೇಗೆ ತಗೊಂಡು
ಹಾಂ, ಅದು ಕೀಮೋ ಇಲ್ಲೇ I think ಅವಾಗ I don't know, I was little cranky, crying sometimes, should I or not, let just leave it, ಬೇಡ ಸಾಕು, let's see ಅನ್ನೋದೊಂದಿತ್ತು.
Yeah, we went for a drive and came back.
ಏನು ಯಾಕಂದ್ರೆ I was very tired ಅವಾಗ. ಅಷ್ಟರಲ್ಲಿ ಮೂರು ಆಗಿತ್ತಲ್ಲ, ಲಿಟಲ್ ತಿರ್ಗಾ ಇದು ಕೀಮು ಎಷ್ಟು ಮಟ್ಟಿಗೆ ಸರಿಯಾಗುತ್ತೆ, ಸರಿ ಆಗದೆ ಹೋದ್ರೆ ಏನು ಮಾಡೋದು ಅನ್ನೋದೊಂದು ಮನಸ್ಸಲ್ಲಿ ತಳಮಳ. ಬಟ್ ಗೀತಾ ಇಲ್ಲ, ಇಷ್ಟೇ ಮಾಡಿದ್ದೀವಿ, ಯಾಕೆ ಇದು ಮಾಡಬಾರ್ದು. ಬಟ್ ಪಾಪ ಅವ್ರದ್ದು ನನ್ನ ಪಾಯಿಂಟ್ ಆಫ್ ವ್ಯೂ, ಯಾಕೆ as a human, because I should be very frank, ನನ್ನ ಪಾಯಿಂಟ್ ಆಫ್ ವ್ಯೂ ಎಂಡಡ I should be very frank because I don't know. ಬೇಡ, ಯಾಕೆ ಎಷ್ಟು ಇದೆಯೋ ಜೀವನ ಅಷ್ಟು ಕಳ್ಕೊಂಡು ಹೋಗ್ಬಿಡೋಣ, ಸಾಕು, ಇನ್ನು ಯಾಕೆ ಅನಿಸ್ಬಿಡ್ತು, ಬೇಡ.
ಹಾಗೂ ಅನಿಸ್ಬಿಡ್ತಾನೆ.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನೇನೆ ಇಲ್ಲ, ನೋ will do mind. ಆಮೇಲೆ I should live for my family and everybody was, I should see about everybody industry.
ಸಣ್ಣದಕ್ಕಿನ್ನೂ ಭಾಳಷ್ಟು ಬಾಕಿ ಇದೆ.
ಹಾಂ, ಅದು ಅದು ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ ಇದು.
ಹೌದು.
ಆ್ಯಂಡ್ ಗೀತಾದು ಗೀತಾ ಗೀತಾ ಪಿಕ್ಚರ್ಸು ಪಾಪ ಇವಾಗ ಎರಡನೇ ಸಿನಿಮಾ ಮಾಡಿದ್ದಾರೆ.
ಹಾ,
ಆ್ಯಂಡ್ ಓಕೆ ಮಾಡೋಣ ಅಂತ ಕೀಮೋ ಅಂದ ತಕ್ಷಣ let us see what is happening. But I told only one thing, that I have to finish forty five D K D and then ಒಂದು ಎರಡು ಮೂರು ಆ್ಯಡ್ಸ್ ಇತ್ತು, ಅದೆಲ್ಲ ಫಿನಿಶ್ ಮಾಡಬೇಕು. ಅದು ಅಷ್ಟರಲ್ಲಿ ನಾನು I I have to finish my work. So ಎಷ್ಟಿದೆ ಟೈಮು, then chemo start ಮಾಡೋಣ. ಕೀಮೋ ಸ್ಟಾರ್ಟ್ ಮಾಡಿದ್ರೆ ತ್ರೀ ಆಗುತ್ತೆ. ಅಷ್ಟರಲ್ಲಿ December we can do the surgery. ಸರಿ ಆಯ್ತು, just I went on. First day chemo ಬೇಕಾದ್ರೆ ಸ್ವಲ್ಪ ಭಯ ಆಯಿತು, ಸ್ವಲ್ಪ ಅಳು ಎಲ್ಲ ಮಿಸ್ ಆಗಿತ್ತು. Then I was scared, what what is it, how will how will the chemo be, ಏನಪ್ಪ ಹಿಂಗೆ. But it was very smooth ಇದೆ ಹ್ಯಾಂಡಲ್ ಆಯಿತು. Then it went on went on went on went on. ಬಂದು ನೆಕ್ಸ್ಟ್ ಡೇ ತಿರ್ಗಾ ಒನ್ ಡೇ ರೆಸ್ಟ್ ಆದಮೇಲೆ first I entered Arjun Janya shooting, action block, lot of
ಅಲ್ಲ, ಅದು action block ಹೇಗೆ ಮಾಡಿದ್ರಿ?
ಏನು ಧೈರ್ಯ ಅಷ್ಟೇ, ಒಂದು ಧೈರ್ಯ. So usual second day third day ಇರಲ್ಲ, ಫೋರ್ತ್ ಡೇ ಫಿಫ್ತ್ ಡೇ ಮೇಲೆ ಸ್ವಲ್ಪ ಟಯರ್ಡ್ ಆಗುತ್ತೆ. ಅದಾಗಿ ಅದು ನೆಕ್ಸ್ಟ್ ವೀಕ್ ಎಂಡ್ ಆಗೋ ಮುಂಚೆ ವೆಡ್ನೆಸ್ಡೇ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಟ್ಯೂಸ್ಡೇ ಡಿ ಕೆ ಡಿ, ತಿರ್ಗಾ ನೆಕ್ಸ್ಟ್ ವೆಡ್ನೆಸ್ಡೇ ಇನ್ನೊಂದು ಸೈಕಲ್, ಫಸ್ಟ್ ಸೈಕಲ್ ಎಂಡಿಂಗ್.
ಅಂದ್ರೆ ಕೆಲಸ ಮಾತ್ರ ಮೊದಲ ಹಾಗೆ ಕಂಟಿನ್ಯೂಸ್ ಇತ್ತೇ ಇತ್ತು ಆ ಸರ್ಕಲ್ಲು.
ಯಾ We we went on and but ನನಗೇನೋ ಗೊತ್ತಿಲ್ಲ, I was worried about my hair ಹೋಗುತ್ತಾ ಏನು, ಬಟ್ ಅದೇ ದೇವ್ರ ಇಷ್ಟ ಇದು.
ಹಾಂ,
ಓಕೆ,
ಈಗ ನೀವು ಕರೆಕ್ಟ್ ಬಂದಿದೆ.
ಇಲ್ಲ ಇಲ್ಲ ಹೇರ್ ಲಾಸ್ ಆಗಲಿ. ಇದು ಬಂದ್ಬಿಟ್ಟು ನನಗೆ ನಾವು ತಿರುಪತಿಲಿ ಅದು ಅದೊಂದು ದೊಡ್ಡ ಸ್ಟೋರಿ ಇದೆ, ಅದು ಹೇಳ್ತೀನಿ ನಾನು.
ಅದೇ ಅದೇ.
ಆ್ಯಂಡ್ ಇದು ಆ್ಯಕ್ಚುಲಾಗಿ ಹೇರ್ ಲಾಸ್ ಆಗಿಲ್ಲ. Then shooting ಆಯಿತು. ಸೆಕೆಂಡ್ ಕೀಮೋ ಆದಮೇಲೆ I think ಒಂದು ಪೆಟ್ ಸ್ಕ್ಯಾನ್ ಮಾಡಿದ್ವಿ.
ಹಾಂ,
ಆ ಪೆಟ್ ಸ್ಕ್ಯಾನ್ಲಿ it was very positive, ಅಂದರೆ it has been nicely controlled ಅಂತ ಬಂತು. ಅವಾಗ ಸ್ವಲ್ಪ ಒಂದು ಫಾರ್ಟಿ ಪರ್ಸೆಂಟ್.
ಆ ಆ ಟ್ರೀಟ್ಮೆಂಟ್ ಬಗ್ಗೆ ಅಲ್ಲಿ ಡಾಕ್ಟರ್ಸ್ ಆ್ಯಕ್ಚುಲಿ ತುಂಬ ಪ್ರೇಸ್ ಮಾಡಿದ್ರು, ಅದು ತುಂಬ ಚೆನ್ನಾಗಿ
ಹಾಂ, america ದಲ್ಲಿ.
ಹಾಂ,
ಮಾಡಿದ್ದಾರೆ and they have held it back there ಅಂತ. ಅದನ್ನು ಅಲ್ಲಿಂದ ಮೂವ್ ಆಗಕ್ಕೆ ಕೊಟ್ಟಿಲ್ಲ ಅವರು. ಇಲ್ಲಿ ಕೊಟ್ಟಿರೋ ಟ್ರೀಟ್ಮೆಂಟ್ ವಾಸ್ ಹೌದು ಹೌದು.
ಹಾಂ, ಅಲ್ಲೊಂದು ಬ್ರೇಕ್ ಹಾಕಿದ್ರು ಅವರು ಕರೆಕ್ಟಾಗಿ. ಹಾಂ,
ಸೊ it was ಅವ್ರು ಅವ್ರು ಅದನ್ನ ಹೇಳಿದ್ರು, ಎಕ್ಸ್ಪ್ರೆಸ್ ಮಾಡಿದ್ರು ಕೂಡ, they are so good, so when you go back they are all there, nothing to worry ಅಂತಲೇ ಹೇಳಿದ್ರು ಅವರು.
ಸೊ ಸೆಕೆಂಡ್ ಹಂಗೆ ಅದು ಬಂದಾಗ ಒಂದು ಕಾನ್ಫಿಡೆನ್ಸ್ ಆಯಿತು. ಆ್ಯಂಡ್ ಫೋರ್ತ್ ಆಯಿತು, ಥರ್ಡ್ ಆಯಿತು, then fourth ಆಯಿತು, ಮಿಕ್ಕಿದೆಲ್ಲ ವರ್ಕು ಕಂಪ್ಲೀಟ್ ಆಯಿತು, ಡಬ್ಬಿಂಗು ಮುಗಿಸಾಯಿತು. ಆ್ಯಂಡ್ ಇನ್ನೇನಂತೀವಿ, ಬ್ಯಾರಿಸಿ ಅಣಕಲ್ ಪಿಕ್ಚರ್ ರಿಲೀಸು ಆಯಿತು, ಆ ಪ್ರೋಮೋನು ಪ್ರಮೋಷನು ಮಾಡಿದೆ, ಪಿಕ್ಚರ್ ಹಿಟ್ಟು ಆಯಿತು, ಜೊತೆಲಿ ಎಲ್ಲ ಥಿಯೇಟ್ರಿಗೆ ಹೋಗಿದ್ದೆ, ಅದೊಂದು ಖುಷಿ. I don't know how I was able to do. ಅಂದರೆ ದೇವ್ರು
ನಿಮ್ಗೆ ಈ ಈಗ ಒಂದು ಸರಿ ಹಿಂತಿರುಗಿ ನೋಡಿದ್ರೆ ಆ ಕ್ರೂಷಿಯಲ್ ಪೀರಿಯಡಲ್ಲಿ ಇಷ್ಟೆಲ್ಲ ಕೆಲಸ ನೀವು ಮಾಡಿದ್ದು.
ನನಗೆ ಒಂದು ಒಂದು ಕ್ವಶನ್ ರೇಸ್ ಆಗುತ್ತೆ, ಇದು ಆಯ್ತಾ ನನ್ನ ಕೈಲಿ ಆಯ್ತಾ ಅಂದರೆ ಬ ಸಪೋರ್ಟ್ ಇತ್ತು. ಅಂದರೆ ಗೀತಾ ಗೀತಾ ಮನೇಲಿ ಗೀತಾ ನಿಧಿ ಎಲ್ಲ ದಿಲೀಪ್ ಆಗಲಿ ಎಲ್ಲ ಆ ಸಪೋರ್ಟ್ ತುಂಬ ಮನೇಲಿ support, Madhu, everybody support was there. But apart from that my my friends had come, ಇಬ್ಬರು ಫ್ರೆಂಡ್ಸ್ ಬಂದಿದ್ದರು, ಶೇಖರ್ ಆ್ಯಂಡ್ ವಿಜಯ್ ಅಂತ, ಆಮೇಲೆ ನನ್ನ ಕಸಿನ್ ನಟ ಒಬ್ಬ ಇದ್ದ. ಆ್ಯಂಡ್ ಎವ್ರಿಬಡಿ ಮನೇಲಿ ನನ್ನ ನಮ್ಮ ಬಾಡಿ ಗಾರ್ಡ್ಸ್ ಇರ್ಬೋದು, ನಮ್ಮ ಹುಡುಗರು ಇರ್ಬೋದು, ಜಾಸ್ತಿ ಜಾ ಎಲ್ಲರಿಗೂ ಆ ಕನ್ಸರ್ನ್ ಇತ್ತು. They were scared, everybody was very emotional. ಅದೇನಂತ ಗೊತ್ತಿಲ್ಲ, ಅದು somehow that all everything positivity ಎಲ್ಲ ಇವರಿಂದ ಬಂತೆ ಹೊರತು, ಬಟ್ ಇವ್ರು ಸಪೋರ್ಟ್ ಇಲ್ಲ ಅಂದರೆ ನಾವು ಬಿಡ ಕುಗ್ಬಿಡ್ತಿದ್ದೆ, ತುಂಬ ಕಷ್ಟ ಆಗೋದು.
ಅಲ್ಲ, ಇಡೀ ಇಡೀ ಜಗತ್ತದನ್ನು ಹೇಳ್ತಾ ಇದೆ, ಗೀತಮ್ಮ ಇಲ್ಲದೆ ಇದ್ದರೆ ಶಿವಣ್ಣನ ಈ ಸ್ಥಿತಿಯಿಂದ ಹೊರಗೆ ತರ್ಲಿಕ್ಕೆ ಆಗ್ತಿರ್ಲಿಲ್ಲ.
He has that that
It is very very I think I can't say ಅದೇ ಹೇಳ್ದೆ ಎಲ್ಲ.
ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನೀವು ಮಾಡಿದ ಕೆಲಸ ಒಂದು ಮಾದರಿ, ಇದು ಮಾತ್ರ guarantee.
It is an very great job.
ಹೌದು ಹೌದು
ಯಾಕಂದ್ರೆ ಯಾರೂ ಮಾಡೋಕ್ಕಾಗಲ್ಲ, ಒಂದು ಎಲ್ರಿಗೂ ಎಲ್ಲ ಸ್ಥಾನ ತುಂಬೋಕ್ಕಾಗಲ್ಲ, ಹೆಂಡ್ತಿನೂ ತುಂಬೋಕ್ಕಾಗಲ್ಲ. I think that way I got a good wife that ಎಲ್ಲ ಸ್ಥಾನ ತುಂಬು ತುಂಬಿ ಅದು ಏನೇ ನಾನು ಸಿ ನಾ ಗಂಡ ಹೆಂಡತಿ ಮಧ್ಯೆ ಏನೇ ಇರ್ಬೋದು ಅದೆಲ್ಲ ಬಿಟ್ಟು ನನ್ನವನು ಇವನು ಅನ್ನೋದೆಲ್ಲ ನಾನು ಆಯಿತು.
ಹೌದೌದು.
I don't know, ನಾನು ಒಂದ್ಸತಿ ಹೇಳ್ತೀನಿ ನಾನು I don't know how much wrong things I would have done for you, I don't know. But ಒಂದ್ಸತಿ ಅನಿಸುತ್ತೆ whether I am really fit for you.
ಆ ಥರ like that.
This much things.
ಇಲ್ಲ.
It's very easy to say sorry ಅನ್ನೋ ವರ್ಡು ತುಂಬ ಈಸಿ, ಬಟ್ ಥಿಂಕ್ ಮಾಡಿದಾಗ ತುಂಬ ಆಳವಾಗಿ ಹೋಗುತ್ತೆ ಅರ್ಥ. ಅದೇ ಅದಕ್ಕೆ ಹೇಳಿದೆ, in that way she so I am so lucky to have a wife like a supportive ಆಗಿ.
ಬಹುಶಃ ಗೀತಮ್ಮ ನಿಮ್ಮ ಬದುಕಿನ ಎಲ್ಲ ಏರಿಳಿತಗಳಲ್ಲೂ ಒಂದು ಸ್ಟೇಬಲ್ ಆಗಿ ನಿಂತಂಥ ಹೆಣ್ಮಗಳು ಅಂದರೆ ಅವರೇ.
ಯಾ, ಸೊ ಅದಕ್ಕೆ ನಮ್ಮ ತುಂಬ ಜೊತೆ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ.
ನನಗೆ
I don't know how far I'm very correct or not, but ಜೀವನ ಇರೋವರೆಗೂ I can't forget you.
please, ನಾನು you have not done anything to hurt me or anything.
But ಆಮೇಲೆ it one ಈ ಸಪೋರ್ಟ್ ಯಾವುದು, the support was very strong, being mother, motherhood, ಆಮೇಲೆ ಫ್ರೆಂಡಾಗಿ, as a wife and everything is done. ಇವತ್ತು ಇಷ್ಟು ಮಟ್ಟಕ್ಕೆ ಬಂದು ಕೂತಿದ್ದೀನಿ ಅಂದರೆ I think it's I give that credit to her, Nidhi, and of course the whole industry is supported me. Arjun Janya ಇರ್ಬೋದು, ಸುಧಿ ಇರ್ಬೋದು, ಶ್ರೀಕಾಂತ್.
ನೀವು ಇಷ್ಟೆಲ್ಲ ಎದೆ ಒಳಗೆ ಇಟ್ಕೊಂಡು ಪಬ್ಲಿಕ್ಕಲ್ಲಿ ಎಷ್ಟು ಕರೇಜಿಸ್ ಆಗಿ ಅದನ್ನು ಟಿಲ್ ನೀವು ಅಮೇರಿಕಕ್ಕೆ ಹೊರಡುವ ಕೊನೆಯ ಗಳಿಗೆವರೆಗೂ ಆ ಇದನ್ನು ಕಂಟ್ರೋಲ್ ಮಾಡಿದ್ರಲ್ಲ, ಎಮೋಷನ್ ಹೇಗೆ ಅದು?
I don't know, ಸ್ವಲ್ಪ ಹೋಗ್ಬೇಕಾದ್ರೆ ಚೂರು ಅನಿಸ್ತು that that this one was there, emotion was there, but ಅಳು ಇತ್ತು that I have to go.
ಅದೇ ಅದೇ.
And I was very confident about the doctor, the way he spoke to me.
Geethamma, ನೀವು ಅಮೆರಿಕಕ್ಕೆ ಹೋಗಬೇಕು ಅಂತ ನಿರ್ಧಾರ ಹೇಗೆ?